ಏನೇ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ಎರ್ಯಾಂಚ ಗ್ರಾಮದಲ್ಲಿ ಕೊಪ್ಪಳ ಜಿಲ್ಲೆ ಕುಕ್ಮೂರ್ ತಾಲೂಕಿನ ಎರಚ ಗ್ರಾಮದಲ್ಲಿ ಇವತ್ತು ಮಳೆ ಪೂರ್ವ ಮುಂಗಾರಿ ಸಮೃದ್ಧಿ ಆಗೈತಿ ಸಮೃದ್ಧಿ ಆಗಿ ಎಲ್ಲ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೆರೆ ತುಂಬಿದೆ ಕೆರೆ ತುಂಬಿ ಇವತ್ತು ಬಾಗಿನ ಅರ್ಪೇಷಣೆ ಕಾರ್ಯಕ್ರಮ ನಾವು ಹಿರಿಯರು ಸಮ್ಮುಖದಲ್ಲಿ ಇವತ್ತು ಸ್ವಾಮಿಯರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಇವತ್ತು ಇದನ್ನ ಬಾಗಿನ ಅರ್ಪೇಷಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ ಹಮ್ಕೊಂಡಿದ್ದಾರ ಎಲ್ಲ ಕಡೆ ಇವತ್ತೇನು ಇದೇ ರೀತಿಯ ಪ್ರತಿ ವರ್ಷನು ಮಳೆ ಬೆಳಿಚ್ಚ ತುಲಾ ಆಗಿ ಇದೇ ರೀತಿ ಕೆರಿ ಬಾಗಿನ ಒಂದು ಕೆರಿ ತುಂಬಿ ರೈತರಿಗೆ ಅನುಕೂಲ ಆಗಲಿ ಎಂದು ಎಲ್ಲ ವಿಚಾರ ಇಟ್ಕೊಂಡ ಇವತ್ತು ಬಾಗಿನ ಅರ್ಪ ಅರ್ಪ ಒಂದ್ ಬಾಗಿನ ಕಾರ್ಯಕ್ರಮವನ್ನು ಹಮ್ಕೊಂಡು ಪೂಜಾ ಪುನಸ್ಕಾರ ವಿಜೃಂಭಣೆಯಿಂದ ನಾವು ಮಾಡಿದ್ವಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತೇನೆ ಧನ್ಯವಾದಗಳು ಇವತ್ತಿನ ಸೋಮವಾರದಂದು ನಮ್ಮ ಗ್ರಾಮದಲ್ಲಿ ಮಳೆ ಬೆಳೆ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ಬಾಗಿಲು ಕೊಡುವ ಕಾರ್ಯಕ್ರಮವನ್ನ ನಮ್ಮ ಗ್ರಾಮಸ್ಥರು ಮತ್ತು ಯುವಕರು ಮತ್ ಮಹಿಳೆಯರು ಎಲ್ಲರೂ ಕುಡ್ಕಂಡು ಈ ಕೆರೆಗೆ ಬಾಗಿನ ಏನ್ ಕೊಡಬೇಕು ಆ ಸಾಮಾನುಗಳನ್ನು ತೊಂಬಂದು ಆ ನಂತರ ಇಲ್ಲಿ ಎಲ್ಲಾ ದೈದರು ಕುಡ್ಕೊಂಡು ಈ ಕುಂಭವನ್ನ ಹೂಡಿ ಬಾಗಿನ ಸಾಮಾನವನ್ನ ಭಕ್ತಿ ಪೂರ್ವಕವಾಗಿ ಈ ಕೆರೆಗೆ ಬಾಗಿನ ಕೊಡಕ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಮಾಡ್ತಾರೆ ಪ್ರತಿ ವರ್ಷನೂ ಕೆರೆ ತುಂಬಿಂದ ಕೆರೆ ತುಂಬಿ ಕೆರೆ ತುಂಬಿದ ನಂತರ ದೈದರು ಈ ಮಹಿಳೆಯರು ಗ್ರಾಮಸ್ಥ ಯುವಕರು ಸ್ವಾಮಿಗಳು ಊರ ಎಲ್ಲಾ ಪ್ರಮುಖರು ಕುಡ್ಕಂಡ್ ಆ ಇದು ಕಾರ್ಯಕ್ರಮನ ಬಾಯನ ಕೊಡೋ ಕಾರ್ಯಕ್ರಮ ಪ್ರತಿ ವರ್ಷನೂ ಮಾಡ್ತೇನೆ ಸಿದ್ದಯ್ಯ ಹಿರೇಮಠ ಕೊಪ್ಪ ಜಿಲ್ಲೆ ಕುಕ್ಕಮ ತಾಲೂಕಿನ ಹಿರೇತ ಗ್ರಾಮದಲ್ಲಿ ಇಂದು ಅಮಾವಾಸಿ ಪ ನಾಗರಪ್ಪ ಅಮಾವಷಿ ಪಾಟ್ಯ ದಿವಸ ಒಂದು ನಾಗಪ್ಪನ ಕಟ್ಟಿ ಕಟ್ಟಿ ನಾಗಪ್ಪನ ಗದ್ಗೆ ಮೇಲೆ ಒಂದು ಗದ್ಗೆ ಮಾಡಿ ಮೂರ್ತಿಯನ್ನು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು ವಿಜೃಂಭಣೆಯಿಂದ ಮಾಡಲಾಯಿತು ಕಾರಣ ಏನಂದ್ರೆ ಇವತ್ತು ಈ ಭಾಗದ ಮಹಿಳೆಯರು ಇವತ್ತು ಪಂಚಮಿ ದಿನ ಹಾಲ್ ಬೇಕು ಇಲ್ಲೆಲ್ಲ ಬೇರೆ ಬೇರೆ ವಾರ್ಡಿನ ನಾಗಪ್ಪನ ಹುಡ್ಕೊಂಡು ಹೋಗ್ತಿದ್ರು ಈಗ ನಗಪ್ಪನ ಇವತ್ತು ಏನು ಬಸವೇಶ್ವರ ದೇವಸ್ಥಾನ ಐತಿ ಪೂಜೆ ಅನುಕೂಲ ಐತಿ ಅದನ್ನ ಪೂಜೆ ಸಲ್ಸಿ ಇಲ್ಲಿ ನಾಗಪ್ಪನ ಪೂಜೆ ಸಲ್ಸಕ್ಕೆ ಅನುಕೂಲ ಆಗತ್ತಂತ ಹೇಳಿ ಇವತ್ತು ನಗಪ್ಪನ ಕಟ್ಟಿ ಮಾಡಿ ಒಂದು ಮೂರ್ತಿ ಇಲ್ಲೇ ಪ್ರಶಸ್ತಿ ಮಾಡಲಾಯ್ತು ಎಲ್ಲ ಮಹಿಳೆಯರು ಏನಾದ್ರು ಒಂದು ಪಂಚಮಿ ದಿವಸ ಹೆಣ್ಮಕ್ಳಿಗೆ ಏನೈತಿ ಅಂದ್ರೆ ಹಬ್ಬ ಅಂದ್ರೆ ಪಂಚಮಿ ಹಬ್ಬ ಆ ಪಂಚಮಿ ಹಬ್ಬ ಆಚರಣೆ ಮಾಡ್ಬೇಕಾದ್ರೆ ಇವತ್ತಿ ಎಲ್ಲರಿಗೂ ಸಮೃದ್ಧ ಆಗಿ ಹಬ್ಬ ಆಚರಣೆ ಮಾಡ್ಲಿ ಅನ್ನೋದಕ್ಕ ಇವತ್ತ ನಾಗಪ್ಪನ ಮೂರ್ತಿನ ಇವತ್ತು ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಲ್ಲಾಯ್ತು ಇವತ್ತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ಮನವಿ ಮಾಡಿಕೊಂಡ್ರು ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲೂಕಿನಲ್ಲಿ ಎರಚ ಗ್ರಾಮದಲ್ಲ ಸುತ್ತಮುತ್ತ ಮಟ್ಟ ಒಂದು ಮುಂಗಾರಿ ಮಳೆ ಊಟ ಆಗಿದ್ದಿಲ್ಲ ಈಗ ಪೂರ್ವ ಮುಂಗಾರಿ ಈಗ ಜುಲೈ ಹತ್ತ ಹತ್ತೊಂಬತ್ತನೇ ಹತ್ತೊಂಬ ಹದಿನಾರಿಂದ ಹತ್ತೊಂಬತ್ತನೇ ತಾರೀಕಿಂತ ಮಳೆ ಆತ ಅದ್ದೂರಾಗಿ ಮಳೆ ಕೆರಿ ಒಂದು ಕುಡಿಯುವ ನೀರಿನ ಕೆರೆ ಫುಲ್ ಬರ್ತಿಯಾಗಿ ಪತ್ತೆಯಾಗಿದ್ದು ಬರ್ತಿ ಆಗುವ ಹಿನ್ನೆಲೆಯಲ್ಲಿ ನಾವು ನಾವದಕ್ಕೊಂದು ಎಲ್ಲ ಒಂದು ರೈತರು ಸೇರಿ ಒಂದು ಹಿರಿಯರು ಸೇರಿ ಎಲ್ಲರೂ ಸೇರಿ ಒಂದು ಇವತ್ತು ಬಾಗಿನ ಅರ್ಪಿಸ ಅದಕ್ಕೆ ಬಾಗಿನ ಅರ್ಪಿಸೋ ಕಾರಣ ಏನಂದ್ರೆ ಅರ್ಪಿಸ ಅರ್ಪಿಸ್ ನಮ್ಗೆ ಕೆರೆ ತುಂಬಿದ್ದು ಪ್ರತಿ ವರ್ಷ ಯಾವ ರೀತಿ ಯಾವಾಗ ಕರೆ ತುಂಬುತ್ತ ಅವಾಗ ಒಂದು ಬಾಗಿನ ಅರ್ಪಿಸೋದು ಒಂದು ಕರ್ತವ್ಯ ಆ ನಿಯಮ ನಿತ್ಯ ಗಂಗಿಗೆ ಒಂದು ಪೂಜೆ ಮಾಡೋದು ಹಳ್ಳಿ ಒಂದು ಎಲ್ಲರಿಗೆ ಸಂತೋಷದ ಖುಷಿ ಅಂದು ಆ ಒಂದು ಎಲ್ಲರು ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ಬಾಗಿನ ಅರ್ಪಿಸಿದ್ ಒಂದು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪಕ್ಕ ಈ ಮಾಧ್ಯಮ ಮೂಲಕ ಮನೆ ಮಾಡಿದ್ರು

ಎರ ಕೆರೆ ಬರ್ತಿ ಫುಲ್ ಬರ್ತಿ ಆಗಿದೆ ಬರ್ತಿ ಆದ ಕಾರಣ ಇವತ್ ನಮ್ಮ ಚಾ ಗ್ರಾಮಸ್ಥರು ಮಹಿಳೆಯರು ಹಾಗೂ ಯುವಕರು ಇವತ್ತೆಲ್ಲ ಸೇರಿ ಇವತ್ತೇನ ಏನ್ ಇವತ್ತಿದ ಬಾಗಿನ ಅರ್ಪಿಸ್ತಾ ಬಾಗಿನ ಪಕ್ಷಕ್ಕೆ ಏನ್ ಇದು ಬಂದಿದೆ ಎಲ್ಲ ಇದು ಮಾಡಕತ್ತಾರ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಸಿದ್ಧತೆ ಐತಿ ಎಲ್ಲ ಇವತ್ತು ಸ್ವಾಮೀಜಿಗಳು ಬಂದಾರ ಸ್ವಾಮೀಜಿ ಕೈಯಿಂದ ಎಲ್ಲ ಇವತ್ತು ಗುರು ಹಿರ ಕೈಯಿಂದ